Firestone Bridges.
Hi, ನಮಸ್ತೆ ಎಲ್ಲರಿಗೂ. Welcome to my channel SCV Trucks. ನನ್ನ ಹೆಸರು ಪ್ರಸನ್ನ ಅಂತ ಹೇಳಿ. ನಾನು tata ಅರವಿಂದ್ ಮೋಟಾರ್ಸ್ ಅಲ್ಲಿ ಕಳೆದ 6 ವರ್ಷದಿಂದ ಸೇಲ್ಸ್ ಕನ್ಸಲ್ಟೆಂಟ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ವಿಡಿಯೋ ಮಾಡಲಿಕ್ಕೆ ಒಂದೇ ಉದ್ದೇಶ, GST ಏನು ಕಮ್ಮಿ ಆಗಿದೋ ಆ GST ಬಗ್ಗೆ ನಿಮ್ಗೊಂದು ಸಣ್ಣ ಮಾಹಿತಿ ಕೊಡಲಿಕ್ಕೆ ಅಂತ ಹೇಳಿ, commercial ವೆಹಿಕಲಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ನಿಮ್ಗೆ ತಿಳಿಸ್ಕೊಡ್ಲಿಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಮುಂಚೆ ನಮಗೆ ನಮ್ಮ commercial ವೆಹಿಕಲಲ್ಲಿ 28% GST ಇತ್ತು. ಸೊ ಇವಾಗ ಏನಾಗಿದೆ ಅಂದರೆ ನಿಮಗೆ 18% GSTನ ಅದನ್ನು ಇಂಪ್ಲಿಮೆಂಟ್ಸ್ ಮಾಡ್ತಾ ಇದ್ದಾರೆ. ಅದು ಕಟ್ ಆಫ್ ಡೇಟ್ ಬಂದ್ಬಿಟ್ಟು 22ನೇ ತಾರೀಕಿಂದ, ಇದೇ ತಿಂಗಳು 22ನೇ ತಾರೀಕಿಂದ ನಿಮಗೆ 18% GST commercial ವೆಹಿಕಲಲ್ಲಿ ಆಗ್ತಾ ಇರುವಂಥದ್ದು. ಸೊ ಇದರಿಂದ ಏನು ಬೆನಿಫಿಟ್ ಅಪ್ಪ ಅಂದ್ರೆ ನಿಮಗೆ, ಸೊ ಒಂದು ವೆಹಿಕಲಲ್ಲಿ ನಿಮಗೆ ಇಂಟ್ರಾ V30 ನಮ್ದು ಏನು ರನ್ನಿಂಗ್ ಮೂವ್ಮೆಂಟಲ್ಲಿ ಇದೆಯೋ ವೆಹಿಕಲ್ಸು, ಆ ತುಂಬ ಬೂಮ್ ಆಗಿ ಮಾರ್ಕೆಟಲ್ಲಿ ಸೇಲ್ ಆಗ್ತಿರುವಂಥ ವೆಹಿಕಲ್ ಬಗ್ಗೆ ನಿಮಗೆ ಒಂದು ಸಣ್ಣದಾಗಿ ಒಂದು ಮಾಹಿತಿ ಕೊಡ್ತೀನಿ. 28%ಇಂದ 18% GST ಬಂದಿರಲಿಕ್ಕೆ ನಿಮಗೆ 70,000 ರೂಪಾಯಿವರೆಗೂ ನಿಮಗೆ ಸೊ ಪ್ರೈಸಲ್ಲಿ ನಿಮಗೆ ಕಮ್ಮಿ ಆಗಿರುವಂಥದ್ದು. ಮತ್ತೊಮ್ಮೆ ಹೇಳ್ತೀನಿ, ಒಂದು ವೆಹಿಕಲ್ಗೆ 70,000 ತನಕ ನಿಮಗೆ ಕಮ್ಮಿ ಆಗಿರುವಂಥದ್ದು.
Guns and roses, they're gonna be vicious. The devil gonna dance, so they show you.
So intra V30ಯಲ್ಲಿ ನಿಮಗೆ 60,000ದಿಂದ ನಿಮಗೆ 70,000ವರೆಗೂ ಪ್ರೈಸಲ್ಲಿ ಕಮ್ಮಿ ಆಗಿರುವಂಥದ್ದು. ಸೊ ಮತ್ತು ಇಂಟ್ರಾ V50ಯಲ್ಲಿ ಕೂಡ ನಿಮಗೆ 65,000ದಿಂದ 70,000ವರೆಗೂ ನಿಮಗೆ price ಕಮ್ಮಿ ಆಗಿರುವಂಥದ್ದು. ಸೊ ನಾನು ಮತ್ತೆ ಮತ್ತೆ ಒತ್ತಿ ಹೇಳ್ತಾ ಇದ್ದೀನಿ ನಿಮಗೆ. ಸೊ 28% GSTಯಿಂದ 18% GSTಗೆ ಬಂದಿರೋದ್ರಿಂದ ನಿಮಗೆ ಏನು ಬೆನಿಫಿಟ್ ಆಗಿದೆ ಅಂದರೆ, ಪ್ರೈಸಲ್ಲಿ ನಿಮಗೆ ಕಮ್ಮಿ ಆಗಿರುವಂಥದ್ದು. ಯಾರ್ಯಾರು ವೆಹಿಕಲ್ ಬೈ ಮಾಡಲಿಕ್ಕೆ ಪ್ಲಾನ್ ಮಾಡ್ತಾ ಇದ್ದೀರೋ ಅವರು ಇದೇ ಮಂತಲ್ಲಿ ಬುಕ್ಕಿಂಗ್ ಮಾಡಿಕೊಂಡು, ಸೊ tata motors ಅವ್ರು ಕೊಡೋ ಡಿಸ್ಕೌಂಟು ತಗೊಂಡು, ಸೊ GST benefit ತಗೊಂಡು, ಸೊ ನೀವು ಪ್ರೈಸಲ್ಲೂ ಕೂಡ ಬೆನಿಫಿಟ್ ತಗೊಂಡು, ಸೊ ನಿಮಗೆ ದೀಪಾವಳಿ ಹಬ್ಬ ಅಂತ ಏನು ಕರಿತೀವಲ್ಲ, ಈ ದೀಪಾವಳಿ ಹಬ್ಬನ ಈ ಮಂತಲ್ಲೇ ನೀವು ಮಾಡ್ಬೋದು, ಆಯಿತಾ? ನಾನು ಮತ್ತೆ ಮತ್ತೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಸೊ ನಿಮಗೆ 70,000ವರೆಗೂ ಕೂಡ ಪ್ರತಿ ವೆಹಿಕಲ್ಗೆ price ಕಮ್ಮಿ ಆಗಿರುವಂಥದ್ದು.
Bridges.